ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Savitha Ravi. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ ಮುದ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣ. ಊರಿಂದ ಬಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನೇಹಿತರೆ, ವಾಕಿಂಗ್ ಹೋದಾಗ ತೆಕೊಂಡಿರುವಂತ ಕ್ಲಿಪ್ಪಿಂಗ್ಸ್. ಇದು ಬಂದ್ಬಿಟ್ಟು ಬೇಟೆ ಗಿಡ ಅಂತ ಕರಿತೀವಿ, ಬೇಟೆ ಹೂವು ಸ್ನೇಹಿತರೆ. ತುಂಬಾನೇ ಎಷ್ಟು ಪರಿಮಳ ಬರ್ತಾ ಇರುತ್ತೆ ಗೊತ್ತಾ, ತುಂಬಾನೇ ಸುವಾಸನೆ ಆಗಿರುತ್ತೆ. ಹಾಗೇನೆ ದೇವ್ರ ಪೂಜೆಗೆಲ್ಲ ಉಪಯೋಗಿಸ್ತೀವಿ, ಮನೆಯಲ್ಲೂ ಅಷ್ಟೇನೆ ದೇವಸ್ಥಾನದಲ್ಲೂ ಅಷ್ಟೇನೆ ಉಪಯೋಗಿಸ್ತೀವಿ ಸ್ನೇಹಿತರೆ ನಮ್ ಕಡೆ ಬಂದ್ಬಿಟ್ಟು. ಹಾಗೇನೆ ಇದು ಚಿನ್ನದ ವರ್ಣ ಇದೆಯಲ್ಲ, ಹಾಗಾಗಿ ಬಂಗಾರದ ಹೂವು ಅಂತಾನೆ ಕರೀತಾರೆ. ನಾನು ಓದಿದ್ದೀನಿ ಸ್ನೇಹಿತರೆ ನ್ಯೂಸ್ ಪೇಪರ್ ಅಲ್ಲೆಲ್ಲ. ಹಾಗೇನೆ ಇದು ಆಯುರ್ವೇದಿಕ್ ಔಷಧಿಯಲ್ಲಿ ತುಂಬಾನೇ ಬಳಸ್ತಾರೆ ಸ್ನೇಹಿತರೆ. ಅದ್ರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಂತರ ಇಲ್ಲಿ ನೋಡಿ, ನಮ್ಮ ಮಾವಿನ ಮರದಲ್ಲಿ ನಮ್ಮ ಯಜಮಾನ್ರು ಕುತ್ಕೊಂಡು ಮಾವಿನಕಾಯಿ ಕೀಳ್ತಾ ಇದ್ದಾರೆ ಸ್ನೇಹಿತರೆ. ಊರಿಗೆ ತಗೊಂಡ್ ಹೋಗ್ಬೇಕಂತ ಹೇಳಿ ಸ್ವಲ್ಪ ಹಣ್ಣಿಗೆಲ್ಲ ಬಂದಿತ್ತಲ್ಲ, ಹಾಗಾಗಿ ಒಂದ್ ಸ್ವಲ್ಪ ತೆಕ್ಕೊಳ್ತಾ ಇದ್ದಾರೆ. ನಂತರ ನನಗೆ ತುಂಬಾನೇ ಖುಷಿ ಆಗ್ತಿತ್ತು ಅಂತಾನೆ ಹೇಳ್ಬೋದು. ಏನಕ್ಕೆ ಗೊತ್ತಾ ಸ್ನೇಹಿತರೆ, ನಮ್ಮ ಯಜಮಾನ್ರು ಈ ತರ ಮರ ಹತ್ತಂತದ್ದು ಎಲ್ಲ ನಾನ್ ನೋಡೇ ಇರ್ಲಿಲ್ಲ. ಹಾಗಾಗಿ ತುಂಬಾ ಖುಷಿ ಆಗ್ತಿತ್ತು. ಚಿಕ್ಕ ಮರ ಆದ್ರೂನು ಸ್ವಲ್ಪ ಎಂದು ಇದೇ ಫಸ್ಟ್ ಟೈಮ್ ನಾನು ನೋಡಿರುವಂತದ್ದು. ಹಾಗಾಗಿ ಸ್ವಲ್ಪ ಇದು ಆಗ್ತಾ ಇತ್ತು, ಬೀಳ್ತೀರಮ್ಮ ನೋಡ್ಕೊಡ್ರಿ ಇದು ಅಂತ ಹೇಳಿದ್ರು, ಏ ಏನಾಗಲ್ಲ ಬಾ ಸಹಿತ ಅಂತ ಹೇಳಿ ಮತ್ತೆ ಸ್ವಲ್ಪ ಮಾವಿನಕಾಯಿ ಎಲ್ಲ ತೆಕ್ಕೊಂಡು ನಂತರ ಮನೆಗ್ ಬಂದ್ವಿ. ಬರೋ ಅಷ್ಟ್ರಲ್ಲಿ ನೀರೆಲ್ಲ ಬಿಟ್ಟಿದ್ರು ಸ್ನೇಹಿತರೆ, ಎಲ್ಲ ನೀರೆಲ್ಲ ತುಂಬಿಸ್ತಾ ಇದ್ರು. ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡ್ವಿ. ನಂತರ ಅಮ್ಮ ಬಂದ್ಬಿಟ್ಟು ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಹಾಕಿ ನೋಡಿ ಇಲ್ಲೆಲ್ಲ ನೀರ್ ತುಂಬಿಸಿಟ್ಟಿದ್ದಾರೆ. ನಮ್ಮ ತಂಗಿ ಮಗ ಹಾಗೆ ನಮ್ ಚಿಕ್ಕ ಮಗ ಇವರೆಲ್ಲ ಇದಾರಲ್ಲ, ಎಲ್ರು ನೀರು ಪೈಪಲ್ಲಿ ಹಿಡ್ಕೊಂಡು ತುಂಬಿಸಿದು ಮಾಡ್ತಾರೆ ಸ್ನೇಹಿತರೆ. ನಂತರ ಹಾಗೇನೆ ಇಲ್ಲಿ ಊರಿಗೆ ತಗೊಂಡೋಗೋದಿಕ್ಕೆ ಅಂತ ಹೇಳಿ ಹಲಸಿನ ಹಣ್ಣು ತಗೊಂಡ್ ಬಂದ್ ಇಟ್ಟಿದ್ದಾರೆ. ಅದ್ರಲ್ಲಿ ಹಲಸಿನ ಹಣ್ಣಲ್ಲಿ ಏನ್ ಹೆಚ್ಚಿಗೆ ಇದು ಇರ್ಲಿಲ್ಲ, ಆದ್ರೂನು ಸ್ವಲ್ಪ ತಗೊಂಡ್ ಹೋಗ್ಬೇಕಂತ ಅವ್ರಿಗೆ ಇಷ್ಟ. ನಂತರ ಇಲ್ಲಿ ನನ್ ಮಕ್ಳುಗಳೆಲ್ಲ ಆಟ ಆಡ್ತಾ ಇದಾರೆ ನೋಡಿ ಸ್ನೇಹಿತರೆ.
ಎಲ್ರು ಈಗ ಅಜ್ಜಿ ಊರಿಗೆ ಬಂದಿರ್ತಾರಲ್ವ, ಎಲ್ರಿಗೂ ತುಂಬಾನೇ ಖುಷಿ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಇಲ್ಲಿ ಬೈಯೋ ಅಂತವ್ರು ಯಾರು ಇಲ್ಲ, ಏನಿಲ್ಲ. ಅಂದ್ರೆ ನಾವೇ ಬೈಬೇಕಷ್ಟೇನೆ, ಬೇರೆ ಯಾರು ಇದನ್ ಮಾಡಂಗಿಲ್ಲ. ಅವ್ರಿಗೆ ಫ್ರೀ ಅಂತಾನೆ ಹೇಳ್ಬೋದು. ನಮ್ಮ ಹೊಲದಲ್ಲೇ ಆಟ ಆಡ್ತಾ ಇರೋದು. ನಮ್ಮ ಇವೆಲ್ಲ ಹುಣಸೆ ಮರಗಳು ಬಂದ್ಬಿಟ್ಟು ಇದೆಲ್ಲ ಮುಂಚೆ ನಮಗೆ ಹಳೆ ನೆನಪು. ಏನಕ್ಕಂದ್ರೆ ನಮ್ದು ಇಲ್ಲೇ ಕಣ ಎಲ್ಲ ಇರ್ತಿದ್ದು, ನಾವು ಹಸುಗಳು ಕಟ್ತಿದ್ವು, ಹಾಗೇನೆ ಹುಲ್ಲಿನ ಬಣ್ಮೆ ಹಾಕಿದ್ದು ಎಲ್ಲ ನಮ್ ತಾತ ಎಲ್ಲ ಕುತ್ಕೊಳ್ತಿದ್ದು, ನಮ್ದೆಲ್ಲ ಅದು ಒಂದು ನೆನಪು ಬರುತ್ತೆ. ಆದ್ರೆ ಇವಾಗೆಲ್ಲ ಇದನ್ನ ಉಳುಮೆ ಮಾಡ್ದಲ್ದಲೆ ಹೀಗೆ ಬಿಟ್ಟಿರೋದ್ರಿಂದ ಮಕ್ಳುಗಳು ಎಲ್ಲ ಆಟ ಆಡುವಂಥದ್ದು, ಕುತ್ಕೊಳ್ಳೋದು ಹೀಗ್ ಮಾಡ್ತಿರ್ತಾರೆ ಸ್ನೇಹಿತರೆ. ಮುಂಚೆ ಈ ತರ ಇರ್ಲಿಲ್ಲ. ಆದ್ರೂನು ಒಂದು ಖುಷಿ ಏನಂದ್ರೆ ಒಂದ್ಸಲ ಬೇಜಾರ್ ಅನ್ಸುತ್ತೆ, ಮತ್ತೊಂದ್ ಕಡೆ ಖುಷಿ ಅನ್ಸುತ್ತೆ. ಏನು ಗೊತ್ತಾ, ನಾವು ನಾನು ಬೆಳ್ದಿದ್ ಜಾಗದಲ್ಲಿ ಆಡಿದ್ ಜಾಗದಲ್ಲಿ ಎಲ್ಲ ನನ್ ಮಕ್ಳುನು ಆಡ್ತಾ ಇದಾರಲ್ಲ ಅನ್ನುವಂಥದ್ದು ಖುಷಿ. ಅದ್ರಲ್ಲೂ ನನ್ ಮಕ್ಳಿಗೆ ನನ್ ತವ್ರ ಮನೆಗ್ ಬರ್ಬೇಕಂದ್ರೆ ತುಂಬಾನೇ ಇಷ್ಟ ಸ್ನೇಹಿತರೆ ಅವರಿಗೆ. ಇನ್ನ ನಮ್ಮ ಯಜಮಾನ್ರೂರಲ್ಲಿ ಇರೋದಕ್ಕಿಂತ ಇಲ್ಲಿ ತುಂಬಾನೇ ಖುಷಿಯಾಗಿರ್ತಾರ ಅವ್ರಿಗೆ, ನಿಜ ಹೇಳ್ಬೇಕಂದ್ರೆ. ಹಾಗಾಗಿ ಅವನಿಗೆ ಒಂದೇ ದಿನ ಇದು ಸಿಕ್ಕಿದ್ದು, ಮತ್ತೆ ಊರಿಗೆ ಹೋಗ್ಬೇಕಾಗ್ ಬಂತು. ಆದ್ರೂನು ಪರವಾಗಿಲ್ಲ, ನೆಕ್ಸ್ಟ್ ಬಂದಾಗ ಆಟ ಆಡ್ತಾರೆ ಸ್ನೇಹಿತರೆ. ನಂತರ ಇಲ್ಲಿ ಅಮ್ಮ ಎಲ್ಲ ಬಟ್ಟೆ ಒಣಗಾಕಿದೆಲ್ಲ ತೆಕ್ಕೊಳ್ತಾ ಇದ್ದಾರೆ. ಹಾಗೇನೆ ಇದು ನೆಕ್ಸ್ಟ್ ಡೇದು ಸ್ನೇಹಿತರೆ. ಇಲ್ಲಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ರವೆಯನ್ನ ಹುರ್ಕೊಳ್ತಾ ಇದೀನಿ. ಹಾಗೇನೆ ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿಗೆ ಒಂದ್ ಕಟ್ಟು, ತುಂಬಾನೇ ದೊಡ್ಡದಾಗಿತ್ತು ಕಟ್ಟು ಬಂದ್ಬಿಟ್ಟು, ಹಾಗಾಗಿ ವಿಡಿಯೋ ಮಾಡ್ಕೊಂಡೆ. ನಂತರ ಇಲ್ಲಿ ಉಪ್ಪಿಟ್ಟು ಒಗ್ಗರಣೆ ಹಾಕೊಳಕ್ಕೆ ಸ್ವಲ್ಪ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಶೇಂಗಾ ಬೀಜ ನಮ್ಮ ಗಿಡದಲ್ಲಿರುವಂಥದ್ದೇ ಫ್ರೆಶ್ ಆಗಿರುವಂಥದ್ದು ಸ್ನೇಹಿತರೆ. ಅವಾಗಿಂದ ಅವಾಗೆ ನಾವೇನ್ ಕಿತ್ತೆಲ್ಲ ಇಟ್ಕೊಳ್ಳೋದಿಲ್ಲ, ಬೇಕಂದಾಗ ಒಂದ್ ಕಡ್ಡಿ ತಗೊಳ್ಳೋದು ಹಾಕುವಂಥದ್ದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಈರುಳ್ಳಿ ಎಲ್ಲ ಹಾಕೊಂಡು ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದೀನಿ. ಉಪ್ಪಿಟ್ಟು ಮಾಡುವಂಥದ್ದು ಎಲ್ರಿಗೂ ಗೊತ್ತೇ ಇರುತ್ತೆ ಸ್ನೇಹಿತರೆ, ಆದ್ರೂ ಮಾಡ್ತಾ ಇದ್ನಲ್ಲ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಅಷ್ಟೇ. ನಂತರ ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೀರ್ ಎಷ್ಟು ಬೇಕು ನೋಡ್ಕೊಂಡು ನೀರ್ ಹಾಕೊಂಡು, ನಂತರ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರವೆ ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದು ಮಾಡ್ಬೇಕು. ನೋಡಿ ಹೀಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದ್ ಪ್ಲೇಟ್ ಅನ್ನ ಮುಚ್ಚಿ ಹಬೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ವಿ ಅಂದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ ಸ್ನೇಹಿತರೆ. ನನ್ಗೇನಂದ್ರೆ ಇದು ಉಪ್ಪಿಟ್ಟು ಮಾಡ್ತಾ ಇದ್ದೆ, ಹಾಗೇನೆ ಫೋನ್ಗಳು ಬರ್ತಾ ಇರ್ತಿತ್ತು, ಹಾಗಾಗಿ ಸ್ವಲ್ಪ ವಿಡಿಯೋ ಇದು ಆಗ್ತಾ ಇತ್ತು ಸ್ನೇಹಿತರೆ. ಏನು ಮಾಡೋದಿಕ್ ಆಗೋದಿಲ್ಲ, ಊರಿಗೆ ಬಂದಿದ್ವಿ ಅಂದಾಗ ಮತ್ ಮಾತಾಡಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಂತರ ಇಲ್ಲಿ ಬಂದು ನೆಕ್ಸ್ಟ್ ಅವಾಗೇನೆ ಸ್ನೇಹಿತರೆ ಇಡ್ಲಿ ಬೇರೆ ತಗೊಂಡ್ ಬಂದಿದ್ರು. ನನ್ಗೆ ನಮ್ಮೂರ್ ಇಡ್ಲಿ ಅಂದ್ರೆ ತುಂಬಾನೇ ಇಷ್ಟ ಸ್ನೇಹಿತರೆ. ತಟ್ಟೆ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ತುಂಬಾ. ಹಾಗೇನೆ ನನ್ ಮಗಗ್ ಬಂದ್ಬಿಟ್ಟು ದೋಸೆ ಬೇಕಂತೇಳಿ ದೋಸೆ ತಗೊಂಡ್ ಬಂದಿದ್ರು. ನನಗ್ ಮಾತ್ರ ದೋಸೆಗಿಂತ ನನಗೆ ಇಡ್ಲಿನೇ ಇಷ್ಟ ಆಗುವಂಥದ್ದು. ಹಾಗೇನೆ ಪಕೋಡ ನೋಡಿ ಸ್ನೇಹಿತರೆ, ಎಷ್ಟು ಚೆಂದಾಗಿ ಸ್ಮೂತ್ ಆಗಿದೆ, ಅದ್ರ ಪರಿಮಳನೇ ಎಷ್ಟು ಚೆನ್ನಾಗ್ ಬರ್ತಿರುತ್ತೆ ಗೊತ್ತಾ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನಂತರ ಅದೆಲ್ಲ ಆಗಿದ್ಮೇಲೆ ನೆಕ್ಸ್ಟ್ ನಮ್ಮ ಮನೆಯವರು ಮಗ ಊರಿಗೆ ಹೋಗಿದ್ದೆ ಎಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು.
ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಎಲ್ಲ ಸಂಜೆ ಅಲ್ವಾ, ಸಂಜೆ ಕಸ ಎಲ್ಲ ತೆಗಿಯೋಣ ಅಂತ ಹೇಳಿ ಕಸ ಗುಡಿಸ್ತಾ ಇದ್ದೀನಿ. ಹಾಗೇನೆ ನನ್ಗೆ ಇನ್ನೊಂದೇನಂದ್ರೆ ಕಸ ಗುಡಿಸ್ಬೇಕಂದ್ರೆ ಸ್ನೇಹಿತರೆ, ಇಲ್ಲಿ ಕೈಯಲ್ಲಿ ಒಂದ್ ಕೈಯಲ್ಲಿ ಈಸ್ಲು ಪೊರಕೆ ಹಿಡ್ಕೊಂಡಿದೀನಿ, ಇನ್ನೊಂದ್ ಕೈಯಲ್ಲಿ ಅಡಿಕೆ ಗರಿದು ಸ್ನೇಹಿತರೆ, ಅಡಿಕೆ ಮರದ ಗರಿ ಇರುತ್ತಲ್ಲ ಅದ್ರ ಪೊರಕೆ ಹಿಡ್ಕೊಂಡಿದೀನಿ ನೋಡಿ. ನನಗೆ ತುಂಬಾನೇ ಇಷ್ಟ ಇದು ಅಡಿಕೆ ಗರಿಲಿ ಪೊರಕೆಯಲ್ಲಿ ಕಸ ಗುಡಿಸ್ಬೇಕಂದ್ರೆ ತುಂಬಾ ಇಷ್ಟ ಸ್ನೇಹಿತರೆ. ಹಾಗಾಗಿ ಈಸ್ಲು ಪೊರಕೆ ಹಾಗೆ ಕೈಲಿ ಹಿಡ್ಕೊಂಡು ಮತ್ತೆ ಇದೇ ಇದ್ರಲ್ಲಿ ಗುಡಿಸ್ತಾ ಇದೀನಿ ನೋಡಿ. ಈಗ ಅಲ್ಲೊಂದ್ ಕಡೆ ಇಡ್ತಾ ಇದೀನಿ ಸ್ನೇಹಿತರೆ. ತುಂಬಾ ನನಗೆ ಚಿಕ್ಕಂದಿನಿಂದ ಇದೇ ತರ ಇದ್ರಲ್ಲಿ ತುಂಬಾ ಇಷ್ಟ ಅಲ್ಲ, ಹಾಗಾಗಿ ನಾನು ಅಲ್ಲಿ ಎಷ್ಟು ನನ್ನ ಆಸೆಗಳನ್ನೆಲ್ಲ ಅದು ಇಟ್ಕೊಂಡಿರ್ತೀನಲ್ಲ ಸ್ನೇಹಿತರೆ, ಇಲ್ಲಿ ಬಂದಾಗ ಅದನ್ನೆಲ್ಲ ಈಡೇರಿಸ್ಕೊಳ್ತೀನಿ ಅಂತಾನೆ ಹೇಳ್ಬೋದು. ಖುಷಿ ಸ್ನೇಹಿತರೆ, ನಾವು ಚಿಕ್ಕಂದಿನಿಂದ ಏನ್ ಇದು ಇರುತ್ತಲ್ಲ ಸ್ನೇಹಿತರೆ, ಅದು ಖಂಡಿತವಾಗ್ಲೂ ನಮಗೆ ಯಾವಾಗ್ಲೂನು ಅದು ನಮ್ಮ ನೆನಪಲ್ಲಿ ಉಳಿಯುವಂಥದ್ದು ಸ್ನೇಹಿತರೆ. ಹಾಗಾಗಿ ಕೆಲವೊಂದ್ಸಲ ಅದೇ ಚೆನ್ನಾಗಿತ್ತು ಅಂತ ಇರುತ್ತೆ ಸ್ನೇಹಿತರೆ. ನಾವು ಚಿಕ್ಕಂದಲ್ಲಿ ಏನ್ ಇದು ಕಳೆದಂತ ಕ್ಷಣಗಳು ಅದೆಲ್ಲ ಇದೆಯಲ್ಲ, ಅದನ್ನ ನಿಜವಾಗ್ಲೂ ಮರೆಯೋದಿಕ್ಕೇನೆ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಖುಷಿ ಅನ್ಸುತ್ತೆ. ಹಾಗೇನೆ ನೆಕ್ಸ್ಟ್ ಇಲ್ಲಿ ಸಂಜೆ ಆಯ್ತಂದ್ರೆ ನಂದು ಇದೊಂದ್ ಕೆಲ್ಸ ಸ್ನೇಹಿತರೆ, ಊರಲ್ಲಿ ಸಂಜೆ ಆಯ್ತಂದ್ರೆ ಹೂವ ಬಿಡಿಸುವಂಥದ್ದು, ಹೂವ ಕಟ್ಟೋದು, ಹೀಗೇನೆ ಸ್ನೇಹಿತರೆ. ನಮಗೇನೆ ಅಷ್ಟೇ ಮನೆ ಪೂರ್ತಿಗೆ. ಮತ್ತೆ ಚಿಕ್ಕಪ್ಪ ಮನೆ ಹತ್ರ ಹೂವಿನ ಗಿಡಗಳು ಬೆಳೆಸಿರುವಂತದ್ದು ಇದೆಲ್ಲ, ಅಡಿಕೆ ಗಿಡ ಎಲ್ಲ ಚಿಕ್ಕಪ್ಪ ಇದ್ದಾಗ ಬೆಳೆಸಿದ್ದು. ಆದ್ರೆ ಅವ್ರ ನೆನಪು ತುಂಬಾ ಕಾಡುತ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ಅದೆಲ್ಲ ನಿಜವಾಗ್ಲೂನು ಇದ್ದಾಗ ನಮ್ಗೆ ಗೊತ್ತಾಗಲ್ಲ ಸ್ನೇಹಿತರೆ, ಯಾವ್ದೇ ಆಗ್ಲಿ ಅದನ್ನ ಕಳ್ಕೊಂಡ್ಮೇಲೆ ಅದ್ರದ್ದು ಬೆಲೆ ಗೊತ್ತಾಗುವಂಥದ್ದು. ನನಗಂತೂ ನಿಜವಾಗ್ಲೂ ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ ಅಂತಾನೆ ಹೇಳ್ಬೋದು. ನಾವು ಹೋಗಿದೀವಿ ಅಂದ್ರೆ ಎಷ್ಟು ಅವರು ಖುಷಿ ಪಡ್ತಾ ಇದ್ರು ಗೊತ್ತಾ ಸ್ನೇಹಿತರೆ, ತುಂಬಾನೇ ಖುಷಿ ಪಡೋರು. ಹಾಗಾಗಿ ಈ ಗಿಡಗಳಲ್ಲೇ ಅವ್ರನ್ನ ಕಾಣ್ಬೇಕಷ್ಟೇನೆ ಸ್ನೇಹಿತರೆ. ಹಾಗೇನೆ ನನ್ ಮಕ್ಳು ಆಟ ಆಡೋದಕ್ಕೆ ಹೋಗ್ತಾ ಇದಾರೆ ನೋಡಿ. ಅವ್ರಿಗೇನ್ ಮನೆಗ್ ಬರೋದು ಇಲ್ಲ, ಮನೆ ಮುಂದೆ ಎಲ್ಲ ಒಂದ್ ಸ್ವಲ್ಪ ಹೊತ್ತು ಆ ಕಡೆ ಹೋಗೋದು ಮತ್ತೆ ಒಳಗಡೆ ಬರುವಂತದ್ದು ಇದೇ. ನಾನು ಏನಂದ್ರೆ ಇವಾಗಾದ್ರೂನು ಸ್ವಲ್ಪ ಮೊಬೈಲ್ ಹೆಚ್ಚಿಗೆ ಹಿಡಿಯೋದ್ ಬೇಡ, ಒಂದು ಒಳ್ಳೆ ವಾತಾವರಣ, ಒಳ್ಳೆ ಪರಿಸರ, ಈ ಇದ್ರಲ್ಲಿ ಒಂದು ಚಂದ ಇರ್ಬೇಕಿರೋ. ನಾವಿಲ್ಲಿ ಎಷ್ಟು ದಿನ ಇರ್ತೀವೋ ಅಷ್ಟು ದಿನದವರೆಗೂ ಖುಷಿ ಖುಷಿಯಾಗಿ ಇದನ್ನೆಲ್ಲ ಅನುಭವಿಸ್ಬೇಕು ಅನ್ನುವಂಥದ್ದು ಸ್ನೇಹಿತರೆ. ನನಗೆ ಮಕ್ಳುಗಳು ಇದನ್ನೆಲ್ಲ ಚಿಕ್ಕ ವಯಸ್ಸಲ್ಲಿ ಇವಾಗ ಏನಂದ್ರೆ ಟಿವಿ, ಮೊಬೈಲು, ಲ್ಯಾಪ್ಟಾಪ್ ಅದು ಇದು ಈ ತರ ಹಿಡ್ಕೊಂಡ್ ಕೂಡ್ತಾರಲ್ವಾ, ಅದನ್ನೆಲ್ಲ ಬಿಟ್ಟು ಅದ್ರಿಂದ ಸ್ವಲ್ಪ ಹೊರಗ್ ಬಂದು ಈ ರ ಈ ರೀತಿಯಾಗಿ ಆಟ ಆಡ್ಕೊಂಡಿರ್ಬೇಕಂತ ನಾನು ಬಯಸುವಂಥದ್ದು. ಹಾಗಾಗಿ ಅವ್ರಿಗೆ ಹೆಚ್ಚಿಗೆ ಆಟ ಆಡ್ಕೊಳ್ರಿ ಅಂತಾನೆ ಹೇಳ್ತೀನಿ. ನಂತರ ನೋಡಿ ಹೂಗಳಂತೂ ತುಂಬಾನೇ ಆಗಿತ್ತು ಸ್ನೇಹಿತರೆ, ದುಂಡ್ ಮಲ್ಲಿಗೆ ಹೂವು, ಹಾಗೇನೆ ಮಲ್ಲೆ ಹೂವು ಬಂದ್ಬಿಟ್ಟು ಸ್ವಲ್ಪ ಇನ್ನ ಈಗ ಪ್ರಾರಂಭ ಆಗ್ತಾ ಇದೆ. ಆದ್ರೆ ದುಂಡ್ ಮಲ್ಲಿಗೆ ಮಾತ್ರ ಚೆನ್ನಾಗ್ ಬಿಡುತ್ತಂತಾನೆ ಹೇಳ್ಬೋದು ಸ್ನೇಹಿತರೆ.
ನಿಮ್ಗೆ ನೆಕ್ಸ್ಟ್ ಶಾರ್ಟ್ ಎಲ್ಲ ಹಾಕಿದ್ದೀನಲ್ವಾ, ಅದ್ರೊಳಗಡೆ ನೀವು ಬೇಕಂದ್ರೆ ಶಾರ್ಟ್ ವಿಡಿಯೋ ಹಾಕಿದ್ದೀನಲ್ವಾ, ನೋಡಿದ್ರೆ ಗೊತ್ತಿರುತ್ತೆ ಸ್ನೇಹಿತರೆ. ನಂತರ ಗುಲಾಬಿ ಗಿಡ, ಹಾಗೇನೆ ದಾಸವಾಳದ ಹೂವಿಂದು ಎಲ್ಲ ಇದೆ ಸ್ನೇಹಿತರೆ. ನಮ್ದು ಕರ್ಬೇವಿನ ಗಿಡ ಕಾಣಿಸ್ತಾ ಇದೆ ನೋಡಿ, ಈ ಕಡೆ ದೊಡ್ಡದ್ ಕಾಣಿಸ್ತಾ ಇದೆಯಲ್ಲ ಅದು ಬಂದ್ಬಿಟ್ಟು ನಮ್ಮ ಅದು ಕರ್ಬೇವಿನ ಗಿಡ. ಹಾಗೇನೆ ಎರಳಿಕಾಯಿ ಗಿಡಗಳು ಎರಡಿದೆ, ನಿಂಬೆಹಣ್ಣಿನ ಗಿಡ, ಅಲ್ಲೂ ಬಂದ್ಬಿಟ್ಟು ದುಂಡ್ಮಲ್ಗೆ ಹೂವಿನ ಗಿಡ ಇದೆ. ಆದ್ರೆ ಸ್ವಲ್ಪ ಚಿಕ್ಕದಿರೋದ್ರಿಂದ ಆಲ್ರೆಡಿ ಹೂವ ಎಲ್ಲ ಬಿಟ್ಟದಾಗಿದೆ ಸ್ನೇಹಿತರೆ. ಇದ್ರಲ್ಲಿ ಇನ್ನ ಬಿಡ್ತಾನೆ ಇದೆ ಸ್ನೇಹಿತರೆ. ಈಗ ಚಂದ ಇದೆ, ಅದೊಂಥರ ಖುಷಿ ಅಲ್ಲ ಸ್ನೇಹಿತರೆ. ನಾನ್ ಆ ಕಡೆ ಗಿಡದಲ್ಲಿ ಅಷ್ಟೇ ಬಿಡಿಸ್ಕೊಂಡು ಮತ್ತೆ ಹಾಗೇನೆ ಈ ಕಡೆ ನೋಡೋಣ ಅಂತಿದ್ದೆ, ಅಷ್ಟ್ರಲ್ಲಿ ಬಂದೆ ಅಂತ ಹೇಳಿ ಚಿಕ್ಕಮ್ಮ ಅಲ್ಲೇ ಇದ್ದಾವೆ ಬಿಡಿಸ್ಕೊ ಅಂತ ಹೇಳಿ. ಹಾಗೇನೆ ಅದ್ರಲ್ಲೂ ತುಂಬಾನೇ ಹೂ ಬಿಡುತ್ತೆ ನಮ್ಗೆ. ಗುಲ್ಬರ್ಗಕ್ಕೆಲ್ಲ ಒಂದೊಂದ್ಸಲ ಕೊಟ್ಟು ಕಳ್ಸಿರ್ತಾರೆ ಸ್ನೇಹಿತರೆ. ಆ, ತುಂಬಾ ಚೆನ್ನಾಗಿರುತ್ತೆ ಹೂ, ಮಲ್ಲೆ ಹೂವು ಬಂದ್ಬಿಟ್ಟು ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ಇವಾಗಿನ ಸ್ವಲ್ಪ ಪ್ರಾರಂಭ ಆಗ್ತಾ ಇದೆ ಸ್ನೇಹಿತರೆ. ಮಳೆ ಬಂತು ಈಗ ಆಲ್ರೆಡಿ ಬಂದ್ಬಿಟ್ಟು ಒಂದು ಮೂರ್ ನಾಲ್ಕ್ ಸಲ ಮಳೆ ಬಂದಿದೆ, ನಾಲ್ಕೈದು ಸಲ ಮಳೆ ಬಂದಿರೋದ್ರಿಂದ ಸ್ವಲ್ಪ ಮಳೆ ನೀರ್ ಬಿದ್ರೂನು ಸಾಕು ಸ್ನೇಹಿತರೆ, ಗಿಡಗಳಿಗೆ ತುಂಬಾನೇ ಚೆನ್ನಾಗಾಗುತ್ತೆ. ಹಾಗಾಗಿ ಇವಾಗಂತೂ ತುಂಬಾ ಚೆನ್ನಾಗ್ ಆಗ್ತಾ ಇದೆ ಸ್ನೇಹಿತರೆ ಗಿಡಗಳು. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಯಾವ್ದಾದ್ರು ಶೇರ್ ಮಾಡ್ಕೊಳ್ತೀನಿ ಹೂವಿನ ಗಿಡಗಳದ್ದು. ತುಂಬಾನೇ ಚಂದ ಇದೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ಮೊಗ್ಗು ಹಾಗೇನೆ ಮಾತಾಡ್ಕೊಳ್ತಾ ಮತ್ತೆ ಇಲ್ಲಿ ಗುಲಾಬಿ ಗಿಡಗಳು ಎಲ್ಲ ಹಾಕಿದ್ದಾರೆ. ನಂತರ ಈ ಕಡೆ ಅಡಿಕೆ ಗಿಡದೊಳಗಡೆ ಇನ್ನೊಂದು ಹೂವ ಇತ್ತು, ಹೂವಿನ ದುಂಡ್ ಮಲ್ಲಿಗೆ ಹೂವಿಂದಿತ್ತು, ತುಂಬಾನೇ ದೊಡ್ಡದಾಗಿತ್ತು ಸ್ನೇಹಿತರೆ. ಹೋದ್ ಸಲ ಬಂದಾಗೆಲ್ಲ, ಈ ಸಲ ಅದು ಸ್ವಲ್ಪ ಯಾಕೋ ಇದಾಗ್ಬಿಟ್ಟಿದೆ. ಹಾಗಾಗಿ ಕೇಳ್ತಾ ಇದ್ದೆ, ಅಲ್ಲೊಂದ್ ಗಿಡ ಇತ್ತಲ್ಲ ಏನಾಯ್ತು ಅಂತ ಹೇಳಿ. ಅದಕ್ಕೆ ಕೇಳ್ತಾ ಇದ್ರು, ಇಲ್ಲ ಇದೆ ಗಿಡ ಬಂದ್ಬಿಟ್ಟು ಏನೂ ಆಗಿಲ್ಲ ಇದೆ, ಆದ್ರೆ ಸ್ವಲ್ಪ ಅದು ದೊಡ್ಡದಾಗ್ ಬೆಳ್ದಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಹೇಳ್ತಾ ಇದ್ದೆ ನಾನು, ಸ್ವಲ್ಪ ಅದಕ್ಕೆಲ್ಲ ಕುರಿ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಕೆಂಪು ಮಣ್ಣು ಹಾಕಿದ್ರೆ ಚೆನ್ನಾಗ್ ಬರುತ್ತೆ ಅಂತ ಹೇಳಿ ಹೀಗೆ ಮಾತಾಡ್ಕೊಳ್ತಾ ಹಾಗೇನೆ ಹೂವನ್ನ ಬಿಡಿಸ್ಕೊಳ್ತಾ ಇದೀವಿ. ಅಷ್ಟ್ರಲ್ಲಿ ಇಲ್ಲಿ ಅಮ್ಮನು ಮಾತಾಡಿಸ್ತಾ ಇದಾರೆ. ಹೀಗೆ ಇರುತ್ತೆ ಸ್ನೇಹಿತರೆ ಹಳ್ಳಿ ಕಡೆನೆ ಅಂತಂದ್ರೆ ನಿಜವಾಗ್ಲೂ ತುಂಬಾನೇ ಖುಷಿ. ಒಂದು ಏನಂದ್ರೆ ಕೈ ತುಂಬಾ ಹಣ ಇರಲ್ಲ ಅನ್ನೋದೊಂದು ಬಿಟ್ರೆ ಸ್ನೇಹಿತರೆ, ಅದ್ ಯಾವ್ದಕ್ಕೂನು ಏನು ಈ ಒಂದು ಖುಷಿ ಸಂತೋಷಕ್ಕೆ ನಿಜವಾಗ್ಲೂನು ಕೊರತೆ ಇರಲ್ಲ ಅಂತಾನೆ ಹೇಳ್ಬೋದು. ಆದ್ರೂನು ಇವಾಗೆಲ್ಲ ಅಷ್ಟೊಂದ್ ಏನ್ ತೀರಾ ಇದಿಲ್ಲ ಸ್ನೇಹಿತರೆ, ಇವಾಗ ಎಲ್ರೂನು ಚೆನ್ನಾಗಿದ್ದಾರೆ. ನಂತರ ಇಲ್ಲಿ ಸಂಜೆ ಸ್ನೇಹಿತರೆ, ಇದು ನೆಕ್ಸ್ಟ್ ಏನಂದ್ರೆ ಬಸವನ ಜಯಂತಿ ಹಬ್ಬದ ದಿನದ್ದು.
ಹಬ್ಬದ ದಿನ
ಇಲ್ಲಿ ನಮ್ಮೂರಲ್ಲಿ ಒಂದ್ ಮದ್ವೆ ಇತ್ತು. ಪರಿಚಯ ಇರೋರು ನಮ್ಗೇನೆಲ್ಲ ಚಿಕ್ಕಂದಿನಿಂದ ಆಡಿ ಬೆಳ್ದಿರೋರು ಗೊತ್ತಿರೋರಲ್ವಾ, ನಮಿಗೂ ಮದ್ವೆಗೆ ಹೇಳಿದ್ರು, ಆದ್ರೆ ನಾನು ಹೋಗೋದಿಕ್ ಆಗ್ಲಿಲ್ಲ ಸ್ನೇಹಿತರೆ. ಹಾಗೇನೆ ಸಂಜೆ ಮದುಮಕ್ಳಿಗೆ ಮನೆಗೆ ಕರ್ಕೊಂಡು ಹೋಗೋ ಶಾಸ್ತ್ರ ನಡೀತಿತ್ತಲ್ವಾ, ಮದ್ವೆ ಮಾಡ್ಕೊಂಡ್ ಬಂದಿದ ತಕ್ಷಣನೇ ಏನಂದ್ರೆ ಮನೆಗ್ ಡೈರೆಕ್ಟ್ ಕರ್ಕೊಂಡ್ ಹೋಗಲ್ಲ. ಯಾಕಂದ್ರೆ ಸ್ವಲ್ಪ ದೇವಸ್ಥಾನ ಎಲ್ಲಿರ್ತಾವ ಅಲ್ಲಿ ಅಲ್ಲಿ ಕುಂದ್ರಿಸಿ ನಂತರದಲ್ಲಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಂತರ ಮನೆಗ್ ಕರ್ಕೊಂಡು ಹೋಗುವಂಥದ್ದು. ಹಾಗಾಗಿ ನಾನು ಹೋಗಿದ್ದೆ, ಮಾತಾಡಿಸ್ಕೊಂಡು ಸ್ವಲ್ಪ ಹಾಗೆ ಒಂದೇ ಒಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ತಕೊಂಡಿದೀವಿ. ನಂತರ ಬಂದ್ಬಿಟ್ಟಿದ್ದು ಬಸವನ ಜಯಂತಿ ಹಬ್ಬದ ದಿನದ ಸಿಹಿ ನಮ್ಮ ಮನೆಯಲ್ಲಿ ಅಡಿಗೆ ಅಂತಾನೆ ಹೇಳ್ಬೋದು. ಹೆಸರು ಬೇಳೆ ಹಾಗೇನೆ ಸಾವಿಗೆ ಪಾಯಸ, ಕೋಸಂಬರಿ, ಹಪ್ಳ, ಹಾಗೇನೆ ಅನ್ನ ಸಾಂಬಾರೆಲ್ಲ ಮಾಡಿದ್ವಿ. ಬಾಳೆ ಎಲೆ ಮೇಲೆ ಊಟ ಸ್ನೇಹಿತರೆ ನಿಜವಾಗ್ಲೂ ನನಗೆ ತುಂಬಾ ಇಷ್ಟ. ಹಾಗಾಗಿ ಬಾಳೆ ಎಲೆ ಮೇಲೆ ಬಿಸಿ ಬಿಸಿ ಪಾಯಸ ಹಾಕೊಂಡು ಊಟ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕೊಂಡ್ರೆ ಇನ್ನೂ ಸೂಪರ್ ಆಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.